ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದೋರ ಮನದಾಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದೋರ ಮನದಾಗೆ. ಮೊಗ್ಗಲ್ಲಿ ಕುಳಿತವನೇ ಹೂವಲ್ಲಿ ನಗುತ್ತಾನೆ, ಮಾಯಾಗಿ ಹಾಯಾಗಿ ಮಲಗೌನೇ. ಮೊಗ್ಗಲ್ಲಿ ಕುಳಿತವನೇ ಹೂವಲ್ಲಿ ನಗುತ್ತಾನೆ, ಮಾಯಾಗಿ ಹಾಯಾಗಿ ಮಲಗೌನೇ, ಮಾಯಾಗಿ ಹಾಯಾಗಿ ಮಲಗೌನೇ. ಮಾದೇವ ಮನಸ್ಸಿಟ್ಟು ಕೂಗಲು ಬರುತ್ತಾನೆ, ಮನಸ್ಸಿಟ್ಟು ಕೂಗಲು ಬರುತ್ತಾನೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದೋರ ಮನದಾಗೆ. ಗಿಳಿಯಲ್ಲಿ ಹಸಿರಾಗಿ ನವಿಲಲ್ಲಿ ಕಣ್ಣಾಗಿ ಕೋಗಿಲೆ ದನಿಯ ಇಂಪಾಗಿ, ಗಿಳಿಯಲ್ಲಿ ಹಸಿರಾಗಿ ನವಿಲಲ್ಲಿ ಕಣ್ಣಾಗಿ ಕೋಗಿಲೆ ದನಿಯ ಇಂಪಾಗಿ, ಕೋಗಿಲೆ ದನಿಯ ಇಂಪಾಗಿ ಕೇಳೋರ ಮನಸ್ಸಿಗೆ ತಂದಾನೆ ಆನಂದ, ಮನಸ್ಸಿಗೆ ತಂದಾನೆ ಆನಂದ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದೋರ ಮನದಾಗೆ. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳೀಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳೀಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು, ಎಲ್ಲೆಲ್ಲೂ ನಮ್ಮ ಶಿವನುಂಟು. ಜಗದಲ್ಲಿ ಶರಣರಿಗೆ ಕಾಣೋ ಕಣ್ಣುಂಟು, ಶರಣರಿಗೆ ಕಾಣೋ ಕಣ್ಣುಂಟು. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವಾನು ನೆನೆದೋರ ಮನದಾಗೆ, ಇರುವಾನು ನೆನೆದೋರ ಮನದಾಗೆ, ಇರುವಾನು ನೆನೆದೋರ ಮನದಾಗೆ.